ಓಂ ಶ್ರೀ ಶಿರಡಿ ಸಾಯಿರಾಮ್, ಸಬ್ಕಾ ಮಾಲಿಕ್ ಏಕ್. ವೀಕ್ಷಕರೇ, ಇವತ್ತು ನೀವು ಕೇಳ್ತಾ ಇರೋದು ಸಾಯಿಬಾಬಾ ಅವರ ಒಂದು ಸತ್ಯ ಘಟನೆ ಆಧಾರಿತ ಅದ್ಭುತ ಕರುಣೆ ಮತ್ತು ಕರ್ನಾಟಕದಲ್ಲಿ ನಡೆಯುತ್ತಿರುವ ಅಪರೂಪದ ದೈವಿಕ ಕಾರ್ಯ ಕೋಟಿ ಸಾಯಿಬಾಬಾ ಪ್ರತಿಷ್ಠಾಪನೆಯ ಮಹಾಯೋಜನೆ. ಇದು ನಿಮ್ಮ ಜೀವನ ಬದಲಾಯಿಸುವಂತೆ ಇರುವ ಒಂದು ವಿಡಿಯೋ. ದಯವಿಟ್ಟು ವಿಡಿಯೋವನ್ನ ಕೊನೆವರೆಗೂ ನೋಡಿ. ಶಿರಡಿಯಲ್ಲಿ ದಾಂಡಿ ಪೂಜೆಯ ದಿನ ಒಬ್ಬ ಮಹಿಳೆ ಮಂದಿರಕ್ಕೆ ಬರುವಾಗ ಕಣ್ಣೀರಿನಿಂದ ತುಂಬುತ್ತಿದ್ದಳು. ಅವಳ ಹಿಂದೆ ಮನೆ ಕೆಲಸ, ಜೀವನ ಎಲ್ಲವೂ ಕುಸಿದು ಹೋಗಿತ್ತು. ಯಾರಿಗೂ ಹೇಳೋದೇ ಸಾಧ್ಯವಾಗದಷ್ಟು ತೊಂದರೆ. ಮನಸ್ಸಿನಲ್ಲಿ ಒಂದು ಮಾತು ಮಾತ್ರ, ಬಾಬಾ ನೀವೇ ನನ್ನ ಆಶ್ರಯ. ಅವಳು ಮಂದಿರದೊಳಗೆ ಹೋದಾಗ, ಬಾಗಿಲಿನ ಬಳಿ ನಿಂತಾಗ ಸೇವಕರು ಅವಳನ್ನು ನಿಲ್ಲಿಸಿದರು. ಒಳಗೆ ಜನ ತುಂಬಿದ್ದಾರೆ, ಸ್ವಲ್ಪ ಹೊತ್ತು ಕಾಯಿರಿ ಎಂದು. ಅವಳು ಅಸಹಾಯಕದಿಂದ ಹೊರಗೆ ಕುಳಿತಳು. ಲೋಕವನ್ನೇ ಕಳೆದುಕೊಂಡಂತೆ ಕುಳಿತಿದ್ದಳು. ಅಷ್ಟರಲ್ಲಿ ಬಾಬಾರ ಸಮಾಧಿಯ ಬಳಿ ಇದ್ದ ಸೇವಕರಿಗೆ ಅಚ್ಚರಿಯಾಗಿ ದಂಡ ಟಾಪ್ ಎಂಬ ಶಬ್ದ ಕೇಳಿಸಿತು. ಬಾಬಾ ಏನೋ ಸೂಚಿಸುತ್ತಿದ್ದಾರೆ ಎಂದು ಒಳಗಿದ್ದವರು ಹೇಳಿಕೊಂಡರು. ಏನು ಸೂಚನೆ ಎಂದರೆ, ಸಂಪೂರ್ಣ ಸಾಲವನ್ನು ಅಥವಾ ಸಾಲನ್ನು ಬಿಡಿಸಿ ಅವಳನ್ನು ಅಥವಾ ತಡೆಯಲಾಗಿದ್ದ ಆ ಮಹಿಳೆಯನ್ನ ಮೊದಲು ಒಳಗೆ ಬರಮಾಡಿಕೊಂಡರು. ಯಾವ ಕಾರಣಕ್ಕೂ ಅಲ್ಲ, ಬಾಬಾ ನೀಡಿದ ಸೂಚನೆಗಾಗಿ. ಅವಳು ಸಮಾಧಿಗೆ ಬಂದಾಗ ಅಕಸ್ಮಾತ್ ಧೂಪದ ಜ್ವಾಲೆಗಳು ಮೇಲೆ ಎದ್ದು ಬೆಳಕಾಗಿದ್ದವು. ಏನೋ ಒಂದು ಶಕ್ತಿ ಆಕೆಯ ಹತ್ತಿರ ಹರಿಯುವಂತೆ ಎಲ್ಲರಿಗೂ ಅನುಭವಿಸಿತು. ಅವಳು ಕೈ ಜೋಡಿಸಿ ಅತ್ತಳು. ನನ್ನ ಮಾತು ಹೇಳೋಕೆ ಯಾರೂ ಇಲ್ಲಿರ್ಲಿಲ್ಲ, ಆದ್ರೂ ನನ್ನ ನೋವನ್ನು ಮೊದಲಿಗೆ ನೀವೇ ಕೇಳಿದ್ರಿ ಬಾಬಾ. ಆ ದಿನದಿಂದ ಆಕೆಯ ಜೀವನದಲ್ಲಿ ಉದ್ಯೋಗ, ಮನೆ, ಶಾಂತಿ, ಕುಟುಂಬ ಎಲ್ಲವೂ ಕೂಡ ದಶಪಟ್ಟು ಉತ್ತಮವಾದವು. ಈ ಪವಾಡ ನಿಮ್ಗೆ ಹೇಳೋದು ಒಂದೇ, ಭಕ್ತರ ಕಣ್ಣೀರನ್ನ ಬಾಬಾ ವ್ಯರ್ಥ ಮಾಡಿಸೋದಿಲ್ಲ. ಸತ್ಯವಾದ ಭಕ್ತಿಯನ್ನ ಬಾಬಾ ಮೊದಲಿಗೆ ಕೇಳುತ್ತಾರೆ ಎಂಬುದು ಈ ಪವಾಡದ ಅರ್ಥವಾಗಿದೆ. ಎಷ್ಟೋ ಜನ ಕರ್ನಾಟಕದಲ್ಲಿ ಸಾಯಿಬಾಬಾ ಒಂದು ದೇವಸ್ಥಾನವಿಲ್ಲ ಎಂದು ಬಹಳಷ್ಟು ನೋಂದಣಿಯನ್ನ ಮಾಡ್ತಾ ಇರ್ತಾರೆ. ಯಾವಾಗಲೂ ಶಿರಡಿಗೆ ಹೋಗಿ ದರ್ಶನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಹಣದ ತೊಂದರೆ, ಪ್ರಯಾಣದ ಅಂತರ ಅಥವಾ ಸಮಯದ ಸಮಸ್ಯೆ, ಕುಟುಂಬದ ಜವಾಬ್ದಾರಿಗಳು, ಇವೆಲ್ಲ ಕಾರಣಕ್ಕೆ ಸಾವಿರಾರು ಜನ ಒಮ್ಮೆ ಶಿರಡಿಗೆ ಹೋಗಬೇಕು ಎಂದು ಕನಸನ್ನ ಕಾಣ್ತಾ ಇರ್ತಾರೆ. ಆ ಭಕ್ತರಿಗೆ ಆದ್ರೆ ಆ ಕನಸು ಕನಸಾಗಿ ಉಳ್ಕೊಂಡಿರುತ್ತೆ. ಅವರು ಶಿರಡಿಗೆ ಹೋಗಿ ನೋಡೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅವ್ರಿಗಾಗಿ, ಆ ಭಕ್ತರಿಗೆ ಆ ನೋವನ್ನ ಹೋಗ್ಲಿಸೋಕೆ ಅಂತಾನೆ ನಮ್ಮ ಶ್ರೀ ಸಾಯಿ ಗುರು ಚಾರಿಟಬಲ್ ಟ್ರಸ್ಟ್ ಒಂದು ಅನನ್ಯ ಯಜ್ಞವನ್ನ ಕೈಗೊಂಡಿದೆ. ಶಿರಡಿಯ ಅನುಭವ ಈಗ ನಮ್ಮ ಕರ್ನಾಟಕದಲ್ಲೇ. ಕರ್ನಾಟಕದಲ್ಲಿ ಕೋಟಿ ಸಾಯಿಬಾಬಾ ಪ್ರತಿಷ್ಠಾಪನೆ ಎಲ್ಲವನ್ನೂ ನಿಮ್ಮ ರಾಜ್ಯದಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನ. ಅದೇ ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ ಬಸವಣ್ಣ ಗುರುತಿಸಿದ ಭೂಮಿಯಲ್ಲಿ. ಇದು ಸಾಮಾನ್ಯ ಕಾರ್ಯವಲ್ಲ, ಇದೊಂದು ಕಾಲಘಟ್ಟದ ದೈವಿಕ ಯಜ್ಞ. ಇದು ಭಕ್ತರ ಹೃದಯಗಳಿಗೆ ಶಿರಡಿಯ ದರ್ಶನ ತೆಗೆದುಕೊಂಡು ಮಹಾಯೋಗ.
ಇದರಿಂದ ನಿಮಗಾಗುವಂತಹ ಪ್ರಯೋಜನ ಅಥವಾ ಪ್ರತಿಷ್ಠಾಪನೆಯ ಮಹತ್ವವೇನು ಗೊತ್ತಾ? ಭಕ್ತರಿಗೆ ಶಿರಡಿಯ ದರ್ಶನ ಇಲ್ಲದಿದ್ದರೂ ಆಶೀರ್ವಾದ ಲಭ್ಯವಾಗುತ್ತದೆ. ಸಾವಿರಾರು ಜನರ ಕನಸು ನಿಜವಾಗಲೂ ದೈವಿಕ ಸ್ಥಳದಲ್ಲಿರುತ್ತದೆ. ಕರ್ನಾಟಕದ ಭೂಮಿಗೆ ಸಾಯಿಬಾಬಾ ಅವರ ಕರುಣೆ ಸೋಗುತ್ತದೆ. ಪ್ರತಿಷ್ಠಾಪನೆಯ ಮೂರ್ತಿ ಹಾಗೂ ಪ್ರತಿಮೂರ್ತಿಯ ಪ್ರಾರ್ಥನೆ, ಜಪ, ಹೋಮದ ಮೂಲಕ ಪೂಜಿತವಾಗುತ್ತೆ. ಈ ಕಾರ್ಯಕ್ಕೆ ಕಾರಣರಾಗುವವರು ಪ್ರತಿಯೊಬ್ಬರ ಹೆಸರಿನಲ್ಲೂ ಕೂಡ ಪೂಜೆ ನಡೆಯಲಾಗುತ್ತದೆ. ಭಕ್ತಿಯ ದೀಪವನ್ನು ಕೋಟಿ ಮನೆಗಳಿಗೆ ಹಚ್ಚೋದು ನಮ್ಮ ಒಂದು ಸಂದೇಶವಾಗಿದೆ. ನೀವು ಕೂಡ ಈ ಒಂದು ಅದ್ಭುತ ಕಾರ್ಯದಲ್ಲಿ ಪಾಲ್ಗೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ನಂಬರ್ಗೆ ಕರೆ ಮಾಡಿ.